ಹೇಮಾವತಿ ಜಲಾಶಯದಿಂದ ಕಾಲುವೆಗಳಲ್ಲಿ ನೀರು ಹರಿಸಿ ಕೆಆರ್ಪೇಟೆ ತಾಲೂಕಿನಲ್ಲಿ ಒಣಗುತ್ತಿರುವ ಬೆಳೆಗಳು ಹಾಗೂ ಜನಜಾನುವಾರುಗಳಿಗೆ ಕುಡಿಯಲು ನೀರು ಒದಗಿಸಿಕೊಡಲು ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಆಗ್ರಹ. ಹೇಮಾವತಿ ನದಿಯ ಗೊರೂರು ಜಲಾಶಯದ ಚೀಫ್ ಇಂಜಿನಿಯರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ ನಾರಾಯಣಗೌಡ, ಗೊರೂರು ಜಲಾಶಯದಿಂದ ಕಾಲುವೆಯ ಮೂಲಕ ನೀರು ಹರಿಸಿ ಒಣಗುತ್ತಿರುವ ಬೆಳೆಗಳು ಹಾಗೂ ಜನಜಾನುವಾರುಗಳಿಗೆ ಕುಡಿಯಲು ನೀರು ಒದಗಿಸಿಕೊಡುವಂತೆ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಆಗ್ರಹಿಸಿದ್ದಾರೆ. ಅವರು ಕೆಆರ್ಪೇಟೆ ತಾಲೂಕಿನ ಹರಿಹರಪುರ ಗ್ರಾಮದಲ್ಲಿ ತಮ್ಮನ್ನ ಭೇಟಿಯಾದ ರೈತ ನಿಯೋಗವನ್ನ ಉದ್ದೇಶಿಸಿ ಮಾತನಾಡಿ, ಕೂಡಲೇ ಹೇಮಾವತಿ ನದಿಯ ಕಾಲುವೆಗಳಲ್ಲಿ ನೀರು ಹರಿಸಿ ಒಣಗುತ್ತಿರುವ ಬೆಳೆಗಳನ್ನು ರಕ್ಷಣೆ ಮಾಡಲು ಮುಂದಾಗಬೇಕು, ಜನಜಾನುವಾರುಗಳಿಗೆ ಕುಡಿಯಲು ನೀರು ಒದಗಿಸಿಕೊಡಬೇಕು, ಇಲ್ಲದಿದ್ದರೆ ಗೊರೂರು ಜಲಾಶಯದ ಮುಖ್ಯ ಇಂಜಿನಿಯರ್ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ನಾರಾಯಣಗೌಡ ಎಚ್ಚರಿಕೆ ನೀಡಿದರು. ಹೇಮಾವತಿ ನದಿಯ ಪಕ್ಕದಲ್ಲಿಯೇ ಇರುವ ಹಾಸನ ಮತ್ತು ಮಂಡ್ಯ ಜಿಲ್ಲೆಯ ಕೆರೆಕಟ್ಟೆಗಳು ನೀರಿಲ್ಲದೆ ಖಾಲಿಯಾಗಿದ್ದು ಒಣಗಿ ನಿಂತಿವೆ. ಜಲಾಶಯದಲ್ಲಿ ಸಾಕಷ್ಟು ನೀರಿದೆಯಾದರೂ ಮಂಡ್ಯ, ಹಾಸನ ಜಿಲ್ಲೆಯ ಕಾಲುವೆಗಳಲ್ಲಿ ನೀರು ಹರಿಸದೆ ದೂರದ ತುಮಕೂರು ಜಿಲ್ಲೆಗೆ ನೀರು ಹರಿಸಿ ಮಂಡ್ಯ ಜಿಲ್ಲೆಯ ಜನರನ್ನ ಮಲತಾಯಿ ಮಕ್ಕಳಂತೆ ಕಾಣುತ್ತಿರುವ ರಾಜ್ಯ ಸರ್ಕಾರವು ಕೂಡಲೇ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ಕಾಲುವೆಗಳಲ್ಲಿ ನೀರು ಹರಿಸಲು ಮುಂದಾಗಬೇಕು ಎಂದು ಮನವಿ ಮಾಡಿದ ಮಾಜಿ ಸಚಿವ ನಾರಾಯಣಗೌಡ ನಾಲೆಗಳಲ್ಲಿ ನೀರು ಹರಿಸಲು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ನೀರಾವರಿ ಇಲಾಖೆ ಅಧಿಕಾರಿಗಳು ವಾಸ್ತವಾಂಶವನ್ನ ಸರ್ಕಾರದ ಗಮನಕ್ಕೆ ತರದೆ ಕರ್ತವ್ಯ ಲೋಪವೆಸಗಿದ್ದಾರೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿ ಅವರು ಈ ಕೂಡಲೇ ರೈತರ ನೆರವಿಗೆ ಧಾವಿಸಿ ಬರಬೇಕು. ನಾಲೆಗಳಲ್ಲಿ ನೀರು ಹರಿಸಲು ಅಧಿಕಾರಿಗಳಿಗೆ ಆದೇಶ ನೀಡಬೇಕು. ನಾನು ರೈತರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ 3-4 ದಿನಗಳು ಕಾಯುತ್ತೇನೆ. ಸರ್ಕಾರವು ಹೇಮಾವತಿ ಕಾಲುವೆಗಳಲ್ಲಿ ನೀರು ಹರಿಸಲು ಕ್ರಮ ಕೈಗೊಳ್ಳದಿದ್ದರೆ ಗೊರೂರು ಜಲಾಶಯಕ್ಕೆ ನೂರಾರು ರೈತರೊಂದಿಗೆ ಹೋಗಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. Doctor KR Neelakantha, NKS TV4 news, Mandya.
ಇದೇ ಪುಣ್ಯಾತ್ಮನ ಹೆಸರಲ್ಲಿ ಸೇವೆಯನ್ನ ಕೊಡೋಣ.
ನೀರಿಂದ ಏನ್ ಮಾಡಿದ್ರು?
ನೀರಿನ ಬಗ್ಗೆ ನಾನು ಹೇಳ್ತೀನಿ ಗುರುಗಳೇ, ಕೇಳಿ.
ಹೇಳಿ ಸರ್, ಹೇಳಿ ಸರ್.
ನಾನಿರೋ ತನಕ ಯಾವಾಗ್ಲೂ ನೀರು ಗಡ್ಡೆ ಆಗಿತ್ತ?
ಇಲ್ಲ.
ನಾನೊಬ್ಬ ರೈತನ ಮಗ, ವ್ಯವಸಾಯನ ಮಾಡ್ತಾ ಇದ್ದೆ. ನಾನು ಅಲ್ಲಿ ನೀರನ್ನ ಕೇಳಿ, ನಮ್ಮ ದಯಾನಂದ್ ಇದ್ದಾರೆ, ನಮ್ಮ ಅಣ್ಣ ಇದ್ದಾರೆ, ಬಲರಾಮಣ್ಣ ಇದ್ದಾರೆ, ಇದಿದ್ದಾರೆ. ನಾವು ಕೀಯನ್ನ ಇಟ್ಕೊಂಡಿದ್ದು, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಕೀ ಕೊಟ್ಟಿರ್ಲಿಲ್ಲ, ನಾವು ಕಿತ್ತಿಟ್ಕೊಂಡಿದ್ದು ಆ ಕೀನನ್ನ. ಇವತ್ತಿನ ದಿನ ಈ ಅಧಿಕಾರಿಗಳು ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ. ಇದೇ ವಾರದಲ್ಲಿ ಸರಿ ನೀರನ್ನ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಚೀಫ್ ಇಂಜಿನಿಯರ್ ಆಗಿರ್ಬೋದು, ನಾನು ಮಿನಿಸ್ಟರ್ ಹತ್ರ ಮಾತಾಡ್ತೀನಿ. ಇವತ್ತು ಮಿನಿಸ್ಟರ್ ಹತ್ರ ಸಾಗೋಗಿದೆ. ಯಾಕೆ ಅಂತ ಹೇಳಿದ್ರೆ ನಾನು ಉಸ್ತುವಾರಿ ಸಚಿವರ ಹತ್ರ ಮಾತಾಡ್ತೀನಿ. ಸ್ವಾಮಿ, ಕೆಆರ್ ಪೇಟೆ ಬಗ್ಗೆ ಭಾರಿ ಗೌರವ ಇಟ್ಕೊಂಡಿದ್ರೆ ಕೆಆರ್ ಪೇಟೆಯಲ್ಲಿ ಉಳ್ ಬೆಳೆದಿದ್ದೀರಾ ಅಂತ, ನಮ್ ಕೆಆರ್ ಪೇಟೆ ಬಗ್ಗೆ ಕಾಳಜಿ ಯಾಕಿಲ್ಲ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ ಚೆಲುವರಾಯ ಸ್ವಾಮಿ ಅವ್ರಿಗೆ. ಹರಿಯಾಲ್ಪುರನು ಗೊತ್ತು, ಪ್ರತಿಯೊಂದು ಊರು ಗೊತ್ತು, ಯಾವ ಮೇಲ್ಗಾವಲೆ, ಎಡದಂಡೆ, ಬಲ್ದಂಡೆ ಎಲ್ಲ ಗೊತ್ತು ಸ್ವಾಮಿ. ಯಾತಕ್ಕೆ ಅನ್ಯಾಯ ಆಗ್ತಾ ಇದೆ? ಬೇಸಿಗೆ ಕಾಲದಲ್ಲಿ ನಾನು ಸಾವುಕಾರ ಚೆನ್ನಯ್ಯ ನಾಲೆಗೆ ನೀರು ಬಿಡಿಸ್ಕೊ ಬರ್ತಾ ಇದೆ, ತುಮಕೂರ್ಗೆ ಈಗಲೂ ನೀರು ಹೋಗ್ತಾ ಇದೆ. ನಮ್ಗ್ ನಾಲೆಗೆ ಯಾಕೆ ನೀರು ಬರ್ತಾ ಇಲ್ಲ? ನಮ್ ಜಿಲ್ಲೆ ನಿಮ್ಗೆ ಏನ್ ಮೋಸ ಮಾಡಿರೋದು?
DK Shivakumar ಅವ್ರ ಹತ್ರ ಮಾತಾಡಿ ಒಂದು ಈಗ 2-3 ದಿನ ನೀರ್ ಬಿಡ್ಲಿಲ್ಲ ಅಂದ್ರೆ ಗೋರೂರ ಕಟ್ಟೆ ಹತ್ರ ನಾನು ಮನೆ ಕೊಡ್ತೀನಿ ಅಂತ ಹೇಳಕ್ ಬಯಸ್ತಾ ಇದ್ದೀರಿ. ಯಾರು ಬರ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ. ಮೊದ್ಲು ಅಡಿಗೆ ಮಾಡ್ಕೊಂಡು ಮಲಗ್ತಾ ಇದ್ದೋ, ನಾನು ಉಪವಾಸ ಸತ್ಯಾಗ್ರಹಗಳನ್ನ ಮಾಡ್ತೀನಿ ಈ ಜನಕ್ಕಾಗಿ. ನೋಡಿ, ರಾಜಕಾರಣದಲ್ಲಿ ಸೋತಿರೋದು ಗೆಲ್ಲೋದು ಬೇರೆ ಪ್ರಶ್ನೆ. ನಾನು ಈ ತಾಲೂಕು ಅಭಿವೃದ್ಧಿಗೆ ಬಂದಂತನು. ನಾನು ನನ್ನ ಕುಟುಂಬದ ಪ್ರಾಜೆಕ್ಟ್ ಅನ್ನ ಹಾಕೊಂಡಿರಲಿಲ್ಲ, ತಾಲೂಕಿನ ಭವಿಷ್ಯವನ್ನು ನೋಡ್ಕೊಂಡ್ ಬಂದಿದೆ. ತಾಲೂಕಿನಲ್ಲಿ ಏನೇನಾಗ್ಬೇಕು ಅಂತೇಳಿ 90% ಅಥವಾ 80% ಆಗಿದೆ.
ಹೌದು ಸರ್.
1,108 ಕೋಟಿ ತರೋದು ಸುಲಭ ಅಲ್ಲ.
ಹೌದು ಸರ್.
ಒಂದು ರಾಜಕಾರಣದಿಂದ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ರಾಜೀನಾಮೆ ಕೊಡೋದು ನನ್ನ ಭವಿಷ್ಯ ನಾನು ಯೋಚನೆ ಮಾಡಿಲ್ಲ ಸರ್.
ಹೌದು ಸರ್, ನಿಜ ಸರ್.
ನಮ್ಮ ತಾಲೂಕಿನವ್ರು ಮುಖ್ಯಮಂತ್ರಿ. ನಾನು ಇದುವರೆಗೂ DK Shivakumar ನಾನು ಸೋತಾದ್ಮೇಲೆ ನಾನು ಬೇರೆ ಪಕ್ಷಕ್ಕೆ ಹೋದ್ಮೇಲೆ DK Shivakumar ಮನೆಗೆ ಹೋಗಿಲ್ಲ. ದಯವಿಟ್ಟು ಬೇರೆ ತಪ್ಪು ತಿಳ್ಕೋಬೇಡಿ. ನಮ್ಮ KR ಪೇಟೆ ತಾಲೂಕಿನ ರೈತರ ಭವಿಷ್ಯಕ್ಕಾಗಿ ನಾನು ಬೆಳಗ್ಗೆನೆ DK Shivakumar ಮನೆಯವ್ರಿಗೆ ಹೋಗ್ತೀನಿ. ಅವ್ರ ಇಂಜಿನಿಯರ್ಗೆ ತಕ್ಕ ಪಾಠ ಕಲಿಸಿ ನೀರ್ ಬಿಡಿಸಿದ್ರೆ ಸರಿ, ಇಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹವನ್ನು ಹೂಡಿ ರೋಡ್ ತಡೆಯೋದೇ ಆಗ್ಲಿ ಇನ್ನೊಂದು. ಯಾತಕ್ಕಾಗಿ ಇಷ್ಟೊಂದು ಮಾತಾಡ್ತಾ ಇದ್ದೇನೆ, ಅಧಿಕಾರಿಗಳು ಪಾಠ ಕಲೀಲಿ ಅಂತ ಈಗ ಹೇಳಿಕ್ ಬಯಸ್ತಾ ಇದ್ದೀನಿ.
ನಿಜ ಸರ್, ಹೌದು
ನನಗೆ ಕಲಿಸೋ ಅಗತ್ಯ ಇಲ್ಲ. ಅಧಿಕಾರಿಗಳ ನಿಮ್ಮ ಮನೆ ಕಲಿಸೋದು ನನಗೆ ಗೊತ್ತಿದೆ.
ಹೌದು ಸರ್.
ನೀವು ಈಗ ಚೆಂಗ್ಳಿಗಾಗಿ ಅವ್ರು ತಿಂತಾ ಇದ್ದಾರೆ.
ಹೌದು ಸರ್, ನಿಜ.
ಕರೆಂಟ್ನ ಓನರ್ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ತಾರೆ, ನೀರ್ ಬಿಟ್ಕೊಟ್ಟಿರ್ತಾರೆ, ಇದ್ರ ಇದೆಲ್ಲ ಕೀ ಎಲ್ಲಾನು ಕೊಟ್ಬಿಟ್ಟಿರ್ತಾರೆ.
ಹಾಂ.
ಎಲ್ಲ ನೋಡಿರೋದು.